ನೀವು ಕರೆ ಮಾಡಬಹುದಾಗಿದೆ. ನಿಮ್ಮ ಪ್ರಶ್ನೆಗಳು ಗಣಪತಿ ಹಬ್ಬದ ಬಗ್ಗೆ, ಹಾಗೆ ಗಣಪತಿ ಹಬ್ಬದಿಂದ ರಾಶಿಗಳ ಮೇಲೆ ಆಗುವ ಪರಿಣಾಮಗಳೇನು ಅಥವಾ ಗಣೇಶನ ಬಗ್ಗೆ ಇರುವಂತಹ ಪ್ರಶ್ನೆಗಳಿಗೆ ನೇರವಾಗಿ ಕರೆ ಮಾಡಬಹುದು. ನಮ್ಮ ಸ್ಕ್ರೀನ್ನಲ್ಲಿ ಡಿಸ್ಪ್ಲೇ ಆಗುತ್ತೆ ನಂಬರ್, ಆ ನಂಬರ್ಗೆ ಕರೆ ಮಾಡೋದ್ರ ಮೂಲಕ ದೈವಜ್ಞರಾದ ಹರೀಶ್ ಕಶ್ಯಪ್ ಅವರೊಂದಿಗೆ ನೀವು ಮಾತನಾಡಬಹುದು. ಕಶ್ಯಪರೇ, ದೋಷಗಳ ಬಗ್ಗೆ ಮಾತನಾಡ್ತಾ ಇದ್ರಿ. ಯಾವ ಗ್ರಹ ದೋಷಗಳು ಯಾವ ರೀತಿಯಾಗಿ ಪ್ರಭಾವ ಬೀರ್ತಾ ಇರುತ್ತವೆ, ಅದಕ್ಕೆ ಪರಿಹಾರ ಹೇಳ್ತಾ ಇದ್ರಿ.
ಅದೇ ಜಾತಕದಲ್ಲಿ ಕುಜನ ಬಲ ಇರಬೇಕು, ಕುಜನ ದೋಷ ಇರಬಾರದು. ವಿಶೇಷವಾಗಿ ಮದುವೆಯ ವಿಷಯದಲ್ಲಿ ಹೆಣ್ಣು ಮಕ್ಕಳಿಗೆ ಕುಜ ದೋಷ ಇದ್ದರೆ ಮದುವೆ ಆಗೋದು ಅಥವಾ ಆಗಿ ಸ್ವಲ್ಪ ಸಮಸ್ಯೆಗಳಾಗೋದು ಅತ್ಯಧಿಕವಾಗಿ ನಾವು ಸಮಾಜದಲ್ಲಿ ಕಾಣ್ತೇವೆ.
ಹ್ಮ್ ಹ್ಮ್
ಕೇತುವಿನ ದೋಷ ಇರಬಾರ್ದು. ಕೇತುವಿನ ದೋಷ ಇದ್ದರೆ ಬಹಳಷ್ಟು ಸಾಂಬಂಧಿಕ ಸಮಸ್ಯೆಗಳು ತುಂಬ ಬರ್ತದೆ. ಮಾತೃವರ್ಗದ ಸಮಸ್ಯೆಗಳು, ಮಾತೃವರ್ಗದಲ್ಲಿ ಇರ್ತಕ್ಕಂತಹ ಸಮಸ್ಯೆಗಳು ಇವರು ಎದುರಿಸಬೇಕಾಗುತ್ತೆ ಕೇತುವಿನ ದೋಷ ಇದ್ದರೆ.
ಹ್ಮ್ ಹ್ಮ್
ದೋಷ ಅಂದರೆ ಏನು? ಜನ್ಮ, ವ್ಯಯ, ಷಷ್ಠ, ಅಷ್ಟಮ,
ಹ್ಮ್ ಹ್ಮ್
ಇಷ್ಟು ಜಾಗದಲ್ಲಿ ಕುಜನು ಇದ್ದರೆ ಅಥವಾ ಕೇತು ಇದ್ದರೆ ಇದು ದೋಷಕರವಾಗಿರ್ತಕ್ಕಂಥದ್ದು ಅಂತ. ಕುಜನು ಸ್ವಕ್ಷೇತ್ರದಲ್ಲಿ ಅಥವಾ ಉಚ್ಚದಲ್ಲಿ ಇದ್ದಾಗ ಅದು ಲಗ್ನವಾದರೆ ಅದು ದೋಷಪ್ರದ ಅಲ್ಲ, ನಾವದನ್ನು ಒಂದು ಬಲ ಅಂತಂತಾನೆ ಹೇಳ್ತಕ್ಕಂಥದ್ದು. ಆ ಲಗ್ನದ ಸಪ್ತಮ ಭಾವದಲ್ಲಿ, ಈಗ ಫಾರ್ ಎಕ್ಸಾಂಪಲ್ಲು ಮೇಷ ಲಗ್ನ ಆಗಿ ಸಪ್ತಮದಲ್ಲಿ ಶುಕ್ರನು ಬದಲಿಗೆ ಈ ಯಾರೋ ಪಾಪಗ್ರಹನೂ ಇದ್ದರೆ ಆಗ ಅವರಿಗೆ ವಿವಾಹದಲ್ಲಿ ಆಗ ಪಡಬಾರದು ಪಡ್ತಾರೆ. ಯಾಕಂದರೆ ಲಗ್ನದಲ್ಲಿ ಆಲ್ರೆಡಿ ಕುಜ ಸ್ವಕ್ಷೇತ್ರದಲ್ಲಿದ್ದಾನೆ, ಅದು ದೋಷ ಅಲ್ಲ.
ಹ್ಮ್
ಆ ಸಪ್ತಮದಲ್ಲಿ ಪಾಪಗ್ರಹರು ಇರಬಾರದು ಅಥವಾ ಆ ಸಪ್ತಮೇಶನು ಅನಿಷ್ಟಕಾರಕನಾಗಿರಬಾರ್ದು. ಶನಿಯನ್ನು ಬೆರೆತುಕೊಂಡು, ರಾಹುವನ್ನು ಬೆರೆತುಕೊಂಡು, ಪಾಪಗ್ರಹರನ್ನು ಬೆರೆತುಕೊಂಡು ಈ ರೀತಿ ಇದ್ದಾಗ ಏನಾಗ್ತದೆ, ಅದೊಂದು ಕುಜನಿಗೆ ಸಂಬಂಧಪಟ್ಟಿರ್ತಕ್ಕಂಥ ವೈವಾಹಿಕ ಗ್ರಹದೋಷವೂ ಹೌದು, ವೈವಾಹಿಕ ಜೀವನದಲ್ಲಿ ತುಂಬ ಸಂಕಷ್ಟಗಳು ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಶರೀರದ ಮೂಳೆಗಳು, ಗಂಟುಗಳು, ಇದರ ಸಮಸ್ಯೆಗಳಿರ್ತಕ್ಕಂಥವರಿಗೆ ಇದೆಲ್ಲ ಕುಜದೋಷದಿಂದ ಬರ್ತಕ್ಕಂಥದ್ದು. ಪದೇ ಪದೇ ಆಕ್ಸಿಡೆಂಟ್ ಆಗೋದು, ಪದೇ ಪದೇ ಬೀಳೋದು, ಪಟ್ಟಿ ಕಟ್ಟಿಕೊಂಡು ತಿರುಗೋದು, ಇದೆಲ್ಲವೂ ಕುಜದೋಷದಿಂದ ಬರ್ತಕ್ಕಂಥದ್ದು.
ಹ್ಮ್ ಹ್ಮ್
ಮತ್ತು ಉಗ್ಗು
ಹ್ಮ್
ಮಾತು ಉಗ್ತಕ್ಕಂಥದ್ದು, ಲೇಟಾಗಿ ಮಾತಾಡೋದು, ಮತ್ತು ಒತ್ತರಿಸಿ ಮಾತಾಡೋದು, ಮತ್ತು ಜಗಳಗಂಟತನ,
ಓಹೋ ಹ್ಮ್
ಕುಟುಂಬದಲ್ಲಿ ಅನೇಕವಾಗಿರ್ತಕ್ಕಂತಹ ಜನರಿಗೆ ಕಾರಣವೇ ಇಲ್ಲದೆ ಜಗಳಗಂಟತನ ಮಾಡೋದು, ಇದೆಲ್ಲವೂ ಕೂಡ. ಮತ್ತು ಬಾಲಾರಿಷ್ಟ, ಗಣಪತಿ ಆರಾಧನೆಯಿಂದ ಬಾಲಾರಿಷ್ಟವನ್ನು ಬಹಳ ಸುಲಭವಾಗಿ ಪರಿಹಾರ ಮಾಡ್ಬೋದು, ಆಯಿತಾ.
ಹ್ಮ್ ಹ್ಮ್ ಹ್ಮ್
ಬಾಲಾರಿಷ್ಟ ಶಾಂತಿಯಲ್ಲಿ ಗಣಪತಿ ಮಂತ್ರದಿಂದ ಹೋಮಗಳನ್ನು ಮಾಡುವುದರಿಂದ ಇದೆಲ್ಲ ಕುಜನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ನಾನು ಆಗಲೇ ಹೇಳಿದಂತೆ ಕುಜನ ಮತ್ತು ಗಣಪತಿಯ ತತ್ವ ಒಂದೇ, ಭೂತತ್ವ ಒಂದೇ, ಆಯಿತಾ? ಹಾಗಾಗಿ ಗಣಪತಿಯ ಅನುಗ್ರಹ ಚೆನ್ನಾಗಿ ಆಗ್ತದೆ. ಗಣಪತಿಯ ಸೇವೆಯನ್ನು ಮಂಗಳವಾರದಂದು ವಿಶೇಷವಾಗಿ ಗಣಪತಿ ಸ್ತೋತ್ರ, ಗಣಪತಿ ನಮಸ್ಕಾರ, ಕೆಂಪು ಪುಷ್ಪದಿಂದ ಅವನನ್ನು ಅಲಂಕಾರ ಮಾಡಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಬೀಜಾಕ್ಷರವನ್ನು ಧ್ಯಾನ ಮಾಡ್ತಕ್ಕಂಥದ್ದು, ವಿಶೇಷವಾದ ದೋಷಗಳನ್ನು, ಗ್ರಹಾರಿಷ್ಟ ದೋಷಗಳನ್ನು, ಕರ್ಮದೋಷಗಳನ್ನು ಕಡಿಮೆ ಮಾಡ್ತದೆ.
ಹ್ಮ್ ಹ್ಮ್ ಹ್ಮ್
ಮತ್ತು ವಿನಾಯಕ ಚತುರ್ಥಿ ಅನ್ನೋದು ಜಗಜ್ಜನಿತ, ಅದನ್ನು ನಿಷ್ಠೆಯಿಂದ ಮಾಡ್ತಕ್ಕಂಥದ್ದು. ನಾನೇ ನನ್ನ ಇದರಲ್ಲೇ ಹತ್ತಾರು ಎಕ್ಸಾಂಪಲ್ಗಳಲ್ಲಿ ಗಣಪತಿಯ ವಿಶೇಷದಿಂದ ಎರಡು ಬಗೆಯ ಪರಿಹಾರ ಮಾಡಿ, ಒಂದು ಅವರ ಏನು ವಿದ್ಯಾ ವಿಷಯದಲ್ಲಿ ಇರ್ತಕ್ಕಂಥ ಅನೇಕ ಸಮಸ್ಯೆಗಳು ಪರಿಹಾರ ಆಗಿ ಮಾಡಿಕೊಟ್ಟಿದ್ದೀನಿ.
ಹ್ಮ್.
ಮತ್ತು ಈ ವಿವಾಹದ ವಿಷಯದಲ್ಲಿ ದುರ್ಗಾ ಮತ್ತು ವಿನಾಯಕರನ್ನು ವಿಶೇಷವಾಗಿರ್ತಕ್ಕಂತಹ ಸಂಹಿತಾ ಪೂಜೆಗಳನ್ನು ಮಾಡಿ ಅವರ ವಿವಾಹಗಳನ್ನು ಆಗುವಂತೆ ಮಾಡ್ತಕ್ಕಂಥದ್ದು. ಇದು ಅನುಭವ ಸಿದ್ಧವೂ ಹೌದು, ಶಾಸ್ತ್ರಸಿದ್ಧವೂ ಹೌದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.